ಇನ್ನೊಂದ್ ಕಡೆ BSY ನಿವಾಸದಲ್ಲೂ ಕೂಡ ದಂಗೆ ರಾಜಕೀಯ ಚಟುವಟಿಕೆ ನಡೀತಾ ಇದೆ. ರಾಜ್ಯಪಾಲರ ಭೇಟಿಗೂ ಮೊದಲು ಆಪ್ತರ ಜೊತೆ ಮಾತುಕತೆ ನಡೀತಾ ಇದೆ BSY ಅವರ ನಿವಾಸದಲ್ಲಿ ಅಂತ ಗೊತ್ತಾಗಿದೆ. ಬಟ್ ಈಗ ಆಪ್ತರ ಸಭೆ ಅಂತ್ಯವಾಗಿದೆ ಅನ್ನೋ ಮಾಹಿತಿ ಕೂಡ ಸಿಕ್ಕಿದೆ. ದೋಸ್ತಿ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸೋದಕ್ಕೆ ಬಿಜೆಪಿ ಈಗ ಸಕಲ ರೀತಿಯಲ್ಲೂ ಕೂಡ ಸಿದ್ಧತೆಯನ್ನ ಮಾಡ್ಕೊಳ್ತಿರೋದು. ಇವತ್ತು ಸಂಜೆ ನಾಲ್ಕೂವರೆಗೆ ರಾಜ್ಯಪಾಲರನ್ನ ಬಿಜೆಪಿ ನಾಯಕರು ಹೋಗಿ ಮೀಟ್ ಮಾಡ್ತಾರೆ. ರಾಜ್ಯಪಾಲರಿಗೆ ಸಲ್ಲಿಸಬೇಕಾದ ದೂರುಗಳ ಪಟ್ಟಿಯನ್ನ ಈಗ ನಾಯಕರು ರೆಡಿ ಮಾಡ್ಕೊಳ್ತಾ ಇರೋದು. ಅಂದ್ರೆ ರಾಜ್ಯಪಾಲರ ಭೇಟಿಗೂ ಮೊದಲು ಆಪ್ತರ ಜೊತೆ BSY ನಿವಾಸದಲ್ಲಿ ಮಾತುಕತೆಯನ್ನ ಮಾಡಿಸ್ತಾರೆ. ಅಂದ್ರೆ ಏನೆಲ್ಲ ನಾವು ಕಂಪ್ಲೇಂಟ್ ಅನ್ನ ಕೊಡಬಹುದು, ಯಾವ ರೀತಿ ಈ ಸರ್ಕಾರವನ್ನ ಉರುಳಿಸೋದಕ್ಕೆ ರಾಜ್ಯಪಾಲರಿಗೆ ನಾವು ಕಂಪ್ಲೇಂಟ್ ಮಾಡಬಹುದು, ಶತಾಯಗತಾಯ ಈ ಸರ್ಕಾರವನ್ನ ಬೀಳಿಸಬೇಕು, ಅಟ್ಲೀಸ್ಟ್ ರಾಷ್ಟ್ರಪತಿ ಆಳ್ವಿಕೆಯನ್ನ ಇಲ್ಲಿ ತರಬೇಕು ಅನ್ನೋ ನಿಟ್ಟಿನಲ್ಲಿ ಬಿಜೆಪಿ ಈಗ ಸಕಲ ರೀತಿಯಲ್ಲೂ ಕೂಡ ಟ್ರೈ ಮಾಡ್ತಿರೋದು. ಅದರಂತೆ ಈಗ ಇವತ್ತು ಸಂಜೆ ನಾಲ್ಕೂವರೆಗೆ ರಾಜ್ಯಪಾಲರನ್ನ ಈ ಬಿಜೆಪಿ ನಾಯಕರು ಹೋಗಿ ಮೀಟ್ ಮಾಡ್ತಾರೆ. ಅದಕ್ಕೂ ಮುಂಚೆ ಒಂದು ಸಭೆಯನ್ನ ಮೀಟಿಂಗ್ ಅನ್ನ ಮಾಡಿದ್ದಾರೆ ಯಡಿಯೂರಪ್ಪ ಅವ್ರ ನಿವಾಸದಲ್ಲಿ. ಸೊ ರಾಜ್ಯಪಾಲರನ್ನ ಭೇಟಿ ಮಾಡಿದಾಗ ಅವ್ರಿಗೆ ಏನೆಲ್ಲ ಕಂಪ್ಲೇಂಟ್ ಕೊಡಬೇಕು ಅಂತ ಆಪ್ತರ ಜೊತೆ ಈ ಮೀಟಿಂಗ್ ನಲ್ಲಿ ಯಡಿಯೂರಪ್ಪ ಅವರು ಮಾತುಕತೆ ಮಾಡಿದ್ದಾರೆ. ಹಾಗಾದ್ರೆ BSY ನಿವಾಸದಲ್ಲಿ ಯಾವ ರೀತಿ ಮೀಟಿಂಗ್ ಆಗಿದೆ, ಏನೆಲ್ಲ ಅಜೆಂಡಾವನ್ನ ಪ್ರಿಪೇರ್ ಮಾಡ್ಕೊಂಡಿದ್ದಾರೆ ಬಿಜೆಪಿ ನಾಯಕರು, ಈ ಬಗ್ಗೆ ಮತ್ತಷ್ಟು ಇನ್ಫಾರ್ಮೇಶನ್ ಕೊಡೋದಕ್ಕೆ BSY ನಿವಾಸದಿಂದ ನೇರ ಸಂಪರ್ಕದಲ್ಲಿ ನಮ್ಮ ರಿಪೋರ್ಟರ್ ರಮೇಶ್ ರೇಜಂಬೂರ್ ಜಾಯ್ನ್ ಆಗಿದ್ದಾರೆ. ರಮೇಶ್, ಒಂದ್ ಕಡೆ ಕಾಂಗ್ರೆಸ್ ಮತ್ತೆ ಜೆಡಿಎಸ್ ನಾಯಕರು ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಿದ್ದಾರೆ ಸರ್ಕಾರವನ್ನ ಉಳಿಸ್ಕೊಳ್ಳೋದಕ್ಕೆ. At the same time B J P ನಾಯಕರು ಸರ್ಕಾರವನ್ನ ಯಾವ ರೀತಿ ಬೀಳಿಸಬೇಕು ಅದಕ್ಕೆ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಿದ್ದಾರೆ. ಹಾಗಾದ್ರೆ BSY ನಿವಾಸದಲ್ಲಿ ಯಾರೆಲ್ಲ ಬಂದಿದ್ರು, ಏನ್ ಮೀಟಿಂಗ್ ಆಗಿದೆ ಒಳಗಡೆ ರಮೇಶ್?
ಶರ್ಮಿತಾ ಶೆಟ್ಟಿ, ಇವತ್ತು ಯಡಿಯೂರಪ್ಪನವರ ನಿವಾಸದಲ್ಲಿ ಶೋಭಾ ಕರಂದ್ಲಾಜೆ ಅವರು, ಹಾಗೆಯೇ ಶಾಸಕರಾದಂತಹ ರೇಣುಕಾಚಾರ್ಯ, ಕುಮಾರ್ ಬಂಗಾರಪ್ಪ, ಹಾಗೆಯೇ ರವಿಕುಮಾರ್ ಸೇರಿದಂತೆ ಹಲವು ನಾಯಕರು ಇಲ್ಲಿ ಭಾಗಿಯಾಗಿದ್ರು. ಸೊ ಅವರೆಲ್ಲ ಆಪ್ತ ಶಾಸಕರ ಜೊತೆನಲ್ಲಿ ಯಡಿಯೂರಪ್ಪನವರು ಮಾತುಕತೆ ನಡೆಸಿರುವಂತದ್ದು. ಸೊ ಇವತ್ತು ಸಂಜೆ ನಾಲ್ಕು ಮೂವತ್ತಕ್ಕೆ ರಾಜ್ಯಪಾಲರನ್ನ ಭೇಟಿ ಮಾಡಿ ಅವರಿಗೆ ಒಂದು ದೂರನ್ನ ಸಲ್ಲಿಸಲಿಕ್ಕೆ ಬಿಜೆಪಿ ಅಣಿಯಾಗಿದೆ. ಜೊತೆಗೆ ಆ ದೂರಿನಲ್ಲಿ ಯಾವ್ಯಾವ ಅಂಶಗಳು ಇರಬೇಕು ಅನ್ನುವಂಥದ್ದನ್ನು ಕೂಡ ಇವತ್ತಿನ ನಡೆದಂತ ಸಭೆಯಲ್ಲಿ ಚರ್ಚೆ ಮಾಡಲಾಗಿದೆ. ಈಗಾಗಲೇ ನಿನ್ನೆ ಏನು ಹಾಸನದಲ್ಲಿ ಮುಖ್ಯಮಂತ್ರಿಗಳಾದಂತಹ Kumaraswamy ಅವರು ಮಾತನಾಡುವಂತ ಸಂದರ್ಭದಲ್ಲಿ ರಾಜ್ಯದ ಜನರನ್ನ ಬಿಜೆಪಿಯ ವಿರುದ್ಧ ದಂಗೆ ಏಳುವಂತೆ ಮಾಡ್ತೀವಿ ಮಾಡ್ತೀನಿ ಅನ್ನುವಂತ ಹೇಳಿಕೆ ಏನಿದೆ ಅದು ಸಾಕಷ್ಟು ಈಗ ಚರ್ಚೆಗೆ ಗ್ರಾಸವಾಗಿರುವಂತದ್ದು, ಜೊತೆಗೆ ವಿವಾದಕ್ಕೆ ಕೂಡ ಕಾರಣ ಆಗಿದೆ. ಸೊ ದಂಗೆ ಅನ್ನುವಂತ ಪದ ಬಳಸಿ ಒಂದ್ ರೀತಿ Kumaraswamy ಅವರು ರಾಜ್ಯದ ಮುಖ್ಯಮಂತ್ರಿಗಳಾಗಿ ರಾಜ್ಯದ ಜನರ ದೃಷ್ಟಿಯಿಂದ ಕಾನೂನನ್ನ ಕಾಪಾಡಬೇಕು, ಆದ್ರೆ ಅವರೇ ಕಾನೂನನ್ನ ಕೈಗೆತ್ತಿಕೊಳ್ಳುವಂತ ರೀತಿಯಲ್ಲಿ ಹೇಳಿಕೆಯನ್ನ ಕೊಟ್ಟಿರುವಂತದ್ದು ಮತ್ತು ಜನರನ್ನ ರೊಚ್ಚಿಗೆಳಿಸುವಂತ ಅಥವಾ ಪ್ರಚೋದನಾತ್ಮಕವಾಗಿ ಮಾತನಾಡಿರುವಂತದ್ದು ಒಂದು ರೀತಿ ಕಾನೂನು ದೃಷ್ಟಿಯಿಂದ ಅಪರಾಧ. ಸೊ ಅದನ್ನ ನಾವು ರಾಜ್ಯಪಾಲರ ಎದುರುಗಡೆ ಹೇಗೆ ಮನವರಿಕೆ ಮಾಡಿಕೊಡ್ಬೇಕು, ಜೊತೆಗೆ ಮುಂದಿನ ದಿನಗಳಲ್ಲಿ ಅದನ್ನ ನ್ಯಾಯಾಲಯದಲ್ಲಿ ಯಾವ ರೀತಿ ಮೊಕದ್ದಮೆ ಹೂಡೋದ್ರ ಮೂಲಕ Kumaraswamy ಅವರಿಗೆ ಮುಖಭಂಗವನ್ನು ಉಂಟು ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು, ಅದೆಲ್ಲ ಪ್ರಯತ್ನವನ್ನ ಮಾಡಲಿಕ್ಕೆ ಬಿಜೆಪಿ ಅಣಿಯಾಗಿದೆ ಅಂತಾನೆ ಹೇಳ್ಬೋದು. ಮತ್ತೊಂದು ಕಡೆಯಲ್ಲಿ ರಾಜ್ಯಪಾಲರು ಈಗಾಗಲೇ ಕೇಂದ್ರಕ್ಕೆ ಒಂದು ಬಾರಿ ವರದಿಯನ್ನು ಕೊಟ್ಟಿದ್ದಾರೆ ಕಳೆದ ಹದಿನೈದು ದಿನಗಳಿಂದ ರಾಜ್ಯದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳ ಬಗ್ಗೆ. ಅದರ ಜೊತೆ ಜೊತೆಯಲ್ಲೇ ಬಿಜೆಪಿ ಕೂಡ ಇವತ್ತು ಸಮಗ್ರವಾದಂತಹ ಒಂದು ದೂರನ್ನ ನೀಡೋದ್ರ ಮೂಲಕ ರಾಜ್ಯದಲ್ಲಿ ಆಗ್ತಾ ಇರುವಂತಹ ಚಟುವಟಿಕೆಗಳು ಜೊತೆಗೆ ಅನಗತ್ಯವಾಗಿ ಬಿಜೆಪಿ ಮೇಲೆ ಆಪರೇಷನ್ ಕಮಲ ಮಾಡ್ತೀವಿ ಅನ್ನುವಂತ ಆರೋಪವನ್ನ ಮಾಡೋದ್ರ ಜೊತೆಯಲ್ಲಿ ರಾಜ್ಯದ ಅಭಿವೃದ್ಧಿಯನ್ನು ಕೂಡ ಕಡೆಗಣಿಸಲಾಗಿದೆ. ಸೊ ಆ ಎಲ್ಲ ವಿಚಾರಗಳನ್ನ ಹೇಳುವಂತ ಸಂದರ್ಭದಲ್ಲಿನೇ Kumaraswamy ಅವರು ರಾಜ್ಯದ ಜನರನ್ನ ದಂಗೆ ಏಳುವಂತೆ ಮಾಡುವ ರೀತಿಯಲ್ಲಿ ಹೇಳಿಕೆಗಳನ್ನು ನೀಡಿರುವಂತದ್ದು ಅಕ್ಷಮ್ಯ ಅಪರಾಧ, ಸಂವಿಧಾನಾತ್ಮಕ ಇಲ್ಲಿ ಲೋಪ ಆಗುತ್ತೆ.
Okay
ಸೊ ಹಾಗಾಗಿ ರಾಜ್ಯಪಾಲರು ಮಧ್ಯಪ್ರವೇಶ ಮಾಡಬೇಕು. ಕಾನೂನಿನಲ್ಲಿ ಅವಕಾಶ ಇದ್ದದ್ದೇ ಆದ್ರೆ ರಾಷ್ಟ್ರಪತಿ ಆಳ್ವಿಕೆಯನ್ನು ಕೂಡ ಹೇರ್ಲಿಕ್ಕೆ ಅಣಿಯಾಗಬೇಕು ಅನ್ನುವಂತ ಒಂದು ದೂರನ್ನ ರಾಜ್ಯಪಾಲರಿಗೆ ಇವತ್ತು ಬಿಜೆಪಿ ನಾಯಕರು ಮಾಡಲಿದ್ದಾರೆ. ಅದಕ್ಕೆ ಬೇಕಾದಂತ ಎಲ್ಲ ಸಿದ್ಧತೆಗಳನ್ನ ಇವತ್ತು ಯಡಿಯೂರಪ್ಪನವರ ನಿವಾಸದಲ್ಲಿ ಸಭೆಯಲ್ಲಿ ನಿರ್ಧರಿಸಲಾಗಿದೆ.
okay thank you Ramesh Hirejambur ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ thank you so much. ಒಟ್ಟಿನಲ್ಲಿ ನಾಲ್ಕೂವರೆಗೆ ಬಿಜೆಪಿ ನಾಯಕರಿಗೆ ರಾಜ್ಯಪಾಲರನ್ನ ಮೀಟ್ ಮಾಡೋದಕ್ಕೆ ಹೋಗ್ತಾರೆ. ಅದಕ್ಕೂ ಮುಂಚೆ ಏನೆಲ್ಲ ಕಂಪ್ಲೇಂಟ್ಸ್ ಕೊಡಬೇಕು ಅಂತ ಮೀಟಿಂಗ್ ಆಗಿದೆ.